ಹಾಯ್ ಫ್ರೆಂಡ್ಸ್, ನಾವೀಗ saibaba ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. Hosadurga ದಲ್ಲಿರೋ saibaba ದೇವಸ್ಥಾನಕ್ಕೆ ನಾನು, ಕಾಂತು ಮತ್ತು ಮಂಜೇಶ್ ಅವರು ಗಾಡಿ ತಗೊಂಬಂದಿದ್ದಾರೆ ಈಸಾಗೆ ಅಂದ್ಬಿಟ್ಟು ನಾವು ಪೆಟ್ರೋಲ್ ಹಾಕ್ಸಿದೀವಿ, ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಹೆಂಗೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ Hosadurga saibaba ದೇವಸ್ಥಾನ. ಇವತ್ತು ಗುರು ಪೂರ್ಣಿಮಾ ಇರೋದ್ರಿಂದ ಎಲ್ಲರೂ ಹೋಗ್ತಾ ಇದೀವಿ, ಗುರುವಿನ ಆಶೀರ್ವಾದ ತಗೊಳ್ಳೋಣ ಅಂತ. ನೋಡೋಣ ಬನ್ನಿ. ಹಾಗೆ ಸಾಂಗ್ ಹಾಕೊಂಡು ಚಿಲ್ ಮಾಡಿಕೊಂಡು Hosadurga ಟೌನ್ನ ತಲುಪಿದ್ವಿ ಫ್ರೆಂಡ್ಸ್. ನಾವು Hosadurga ಟೌನ್ ತಲುಪ್ತಾ ನೆಕ್ಸ್ಟ್ ಹೇಗಿರ್ತಾರೆ ಜನ ಅನ್ನೋ ಒಂದು ಕಾತುರ ಇತ್ತು ನಮಗೂ. ಜನ ಇರಲ್ಲ ಮಧ್ಯಾಹ್ನ ಅಂತ ಹೇಳ್ಬಿಟ್ಟು ಹೋದರೆ ನೋಡಿ ಫ್ರೆಂಡ್ಸ್ ಜನ ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ನೋಡ್ಬೋದು ನೀವು. ತುಂಬ ಟ್ರಾಫಿಕ್ ಇತ್ತು ಅಲ್ಲಿ ದೇವಸ್ಥಾನ ಸುತ್ತ. ಬ್ಯಾರಿಕೇಡ್ಸ್ ಎಲ್ಲ ರೋಡ್ಗೆ ಹಾಕ್ಬಿಟ್ಟಿದ್ರು, ತುಂಬ ಸ್ಪೀಡಾಗಿ ವೆಹಿಕಲ್ಸ್ ಎಲ್ಲ ಪಾಸ್ ಆಗುತ್ತೆ ಅಂತ. ಫುಲ್ಲು ಕ್ರೌಡ್ ಇದೆ ನೋಡಿ ಫ್ರೆಂಡ್ಸ್ ಇದು saibaba ಟೆಂಪಲ್. ಪಾರ್ಕಿಂಗ್ ಸ್ವಲ್ಪ ಮುಂದೆ ಹೋಗ್ಬೇಕು ನಾವಿನ್ನು ಪಾರ್ಕಿಂಗ್. ಹೈ ಫ್ರೆಂಡ್ಸ್, ನಾವೀಗ Hosadurga saibaba ದೇವಸ್ಥಾನ ಹತ್ರ ಬಂದಿದ್ದೀವಿ. ತುಂಬ ಕ್ರೌಡ್ ಇದೆ. ನಮ್ಮ ಕಾರ್ನ ಮುಂದೆ ನಿಲ್ಲಿಸ್ಬಿಟ್ಟು ಈಗ ನಡ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಈಗ ತುಂಬ ಜನ ಇದ್ದಾರೆ ಅನ್ನಿಸ್ತಾ ಇದೆ ನಮ್ಗೆ. ಯಾಕೋ ಇದು ನೋಡಿದ್ರೆ ದರ್ಶನ ಮಾಡೋಕ್ಕಾಗುತ್ತಾ ಹೇಗೆ ಅನ್ನೋ ಒಂದು ಅನುಮಾನ ಮೂಡ್ತಾ ಇದೆ ನಮ್ಮಲ್ಲಿ. ನೋಡೋಣ ಬನ್ನಿ. ಎಲ್ಲಿದ್ಯಪ್ಪ ಎಂಟ್ರಿ? ಎಸ್, ಎಂಟ್ರಿ ಇಲ್ಲೇ ಇದೆ. ಬನ್ನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ನದಿಯನ್ನು ಬಾ ಮಚ್ಚ. ನೋಡಿ ಲೈಟಿಂಗ್ಸ್ ಇನ್ನೂ ಹಾಕಿಲ್ಲ. ನಮ್ಮ ಮಂಜೇಶ್ ಅವ್ರು ನೋಡಿ ನಮ್ಮನೆ ಬಿಟ್ಟು ಹೋಗ್ತಾ ಇದ್ದಾರೆ. ಬಾ ಮಗ, ಇಲ್ಲಿ ಲೆಫ್ಟಲ್ಲಿ.
ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿ, ಫಸ್ಟ್ ಟೈಮ್ ಬರ್ತಿರೋದು.
ಯಾರು?
ತುಂಬ ಕ್ರೌಡ್ ಇದೆ. ನಮ್ಮ ಫ್ರೆಂಡ್ ಕಾಂತರಾಜ್ ಬಂದರು, ಅವ್ರು ಎಲ್ಲಿ ಮಿಸ್ ಆದ್ರು ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ನಿಧಾನ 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 ಬನ್ನಿ, ನಿಧಾನ ಬನ್ನಿ, ಎಲ್ಲರಿಗೂ ದರ್ಶನ ಆಗುತ್ತೆ. ಕ್ರೌಡ್ನ ಒಂದು ಪ್ರಾಪರಾಗಿ ಮೇಂಟೈನ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ನೋಡಿ, ನೂಕು ನುಗ್ಲು ಮಾಡಿಕೊಂಡು ದರ್ಶನ ಪಡೆಯೋದು ಅಷ್ಟೊಂದು ಚೆನ್ನಾಗಿರ್ತಾ ಇರಲ್ಲ. ಅಂತೂ ಇಂತೂ ನಾವು saibaba ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದ್ವಿ ಫ್ರೆಂಡ್ಸ್. ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳಿದ್ದಾರೆ, ನಾವು ಇಲ್ಲಿ ಅವ್ರಿಗೆ ಕೈ ಮುಗಿದ್ಬೇಕು, ಹಿಡ್ಕ ಕೈ ಮುಗಿ. ಸ್ವಾಮೀಜಿ ಆಶೀರ್ವಾದ ಮಾಡಿ. ನಾವೀಗ ಊಟಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ನಾವು ಚೌಟ್ರಿ ಊಟದ ವ್ಯವಸ್ಥೆ ಇದೆ ಅಂತ, ಸಾರಿ ಊಟ ಅನ್ಬಾರ್ದು, ಪ್ರಸಾದ ಅನ್ಬೇಕು. ನಮ್ಮ ಮಂಜೇಶ್ ನೋಡಿ, ಭಕ್ತಿ ಪ್ರದಾಯಕವಾಗಿ ಅವನ ಮುಖದಲ್ಲಿ ಕಳೆ ಬಂದಿದೆ. ಈಗ ಊಟದ ಹತ್ರ ಬಂದ್ವಿ ಫುಲ್ಲು. ಸೊ ಸಾರಿ, ಮತ್ತೆ ಊಟ ಅಂದ್ಬಿಟ್ಟೆ, ಪ್ರಸಾದದ ಹತ್ರ ಬಂದ್ವಿ. ಮತ್ತೆ ತುಂಬ ಜನ ಇದ್ದಾರೆ ನೋಡಿ. ಅಣ್ಣ ಹಾಕೋದ್ರು ಅಣ್ಣ ನಮ್ಮ ಮಂಜೇಶ್ನ ಹಾಕ್ಸ್ಕೊಂತವ್ನೆ ಅಂತೂ. ಮಂಜೇಶ್ ಅಂತೂ ಫುಲ್ ರೈಸ್ ಜಾಸ್ತಿ ಹಾಕೋರೆ ಅಂತ ಫುಲ್ ಖುಷಿ ಆಗೋನೆ ನಮಗೆ. ನೋಡಿ ಫ್ರೆಂಡ್, ವಿಡಿಯೋ ಮಾಡ್ತಿರ್ತೀವಿ, ಕಡಿಮೆ ಹಾಕ್ಬಿಟ್ಟವ್ನು. ಪ್ರಸಾದ ಸೇವಿಸಿ ನಾವು ಅಲ್ಲಿಂದ ಹೊರಡ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you all, bye bye. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Thank you.